ಮಹಾಮಾರಿ ಕ್ಯಾನ್ಸರ್‌ಗೆ ಕೊನೆಗೂ ವ್ಯಾಕ್ಸಿನ್ ಕಂಡುಹಿಡಿದ ಸಂಶೋಧಕರು. ಜಗತ್ತನ್ನೇ ಕಾಡ್ತಾ ಇರುವಂತಹ ಮಹಾಮಾರಿ ಕ್ಯಾನ್ಸರ್‌ಗೆ ಕೊನೆಗೂ ಔಷಧಿ ಪತ್ತೆಯಾಗಿದೆ. ಕ್ಯಾನ್ಸರ್‌ಗೆ ಹಲವಾರು ವರ್ಷಗಳಿಂದ ಸಂಶೋಧಕರು ಔಷಧಿಯನ್ನ ಕಂಡುಹಿಡಿಯುವಲ್ಲಿ ತೊಡಗಿಕೊಂಡಿದ್ರು. ಕೊನೆಗೂ ಕೂಡ ಮಹಾಮಾರಿ ರೋಗಕ್ಕೆ ವ್ಯಾಕ್ಸಿನ್ ಬಂದಿದ್ದು ಕ್ಯಾನ್ಸರ್ ರೋಗಿಗಳು ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಇಷ್ಟು ವರ್ಷಗಳ ಕಾಲ ಜಗತ್ತೇ ಒಂದು ಮಹಾಮಾರಿಯಿಂದ ಕಾಪಾಡುವ ಔಷಧಿಗಾಗಿ ತೀವ್ರ ಸಂಶೋಧನೆಯನ್ನ ನಡೆಸ್ತಾ ಇತ್ತು. ಈ ಮಹಾಮಾರಿಯಿಂದ ವರ್ಷಕ್ಕೆ ಲಕ್ಷಾಂತರ ಮಂದಿ ಸಾವನ್ನಪ್ತಾ ಇದ್ದಾರೆ. ಇದೀಗ ಕೊನೆಗೂ ಈ ಕಾಯಿಲೆಗೆ ಔಷಧಿ ಪತ್ತೆಯಾಗಿದ್ದು ಜನ ನೆಮ್ಮದಿಯಾಗಿದ್ದಾರೆ. ಭಾರತ ಸ್ನೇಹಿ ರಾಷ್ಟ್ರ ರಷ್ಯಾ ಈ ಲಸಿಕೆಯನ್ನ ಅಭಿವೃದ್ಧಿಪಡಿಸಿದ್ರಿಂದ ಭಾರತಕ್ಕೂ ಈ ವ್ಯಾಕ್ಸಿನ್ ಸುಲಭವಾಗಿ ಸಿಗಲಿದೆ. ಕಾರಣ, ಕೋವಿಡ್ ಸಮಯದಲ್ಲಿ ರಷ್ಯಾ ಭಾರತಕ್ಕೆ ಸ್ಫಟಿಕ ಲಸಿಕೆಯನ್ನ ನೀಡುವ ಮೂಲಕ ಸಹಾಯವನ್ನ ನೀಡಿತ್ತು. ಇದೇ ಕಾರಣದಿಂದ ಒಂದು ಲಸಿಕೆ ಭಾರತಕ್ಕೆ ಅತಿ ಬೇಗ ಬಂದು ತಲುಪುವಂತಹ ಸಾಧ್ಯತೆ ಇದೆ. ಕ್ಯಾನ್ಸರ್ ಅನ್ನ ಗುಣಪಡಿಸುವ ಈ ವ್ಯಾಕ್ಸಿನ್ ಅನ್ನ 2025ರ ಪ್ರಾರಂಭದಲ್ಲಿ ಉಚಿತವಾಗಿ ಹಂಚುತ್ತೇವೆ ಅಂತ ರಷ್ಯಾ ಹೇಳಿದೆ. ಕ್ಯಾನ್ಸರ್ ಬರದಂತೆ ತಡೆಯಲು ಈ ಲಸಿಕೆಯನ್ನ ನೀಡಲ್ಲ, ಬದಲಿಗೆ ಕ್ಯಾನ್ಸರ್ನಿಂದ ಬಳಲ್ತಾ ಇರುವಂತಹ ರೋಗಿಗಳಿಗೆ ಈ ವ್ಯಾಕ್ಸಿನ್ ಅನ್ನ ನೀಡಲಾಗುತ್ತೆ ಅಂತ ರಷ್ಯಾದ ಆರೋಗ್ಯ ಇಲಾಖೆ Radiology Medical Research General Director and ರೆಪ್ರಿಕ್ ಮಹತ್ವದ ಹೇಳಿಕೆಯನ್ನ ನೀಡಿದೆ. ರಷ್ಯಾದ Gamaleya National Research Centre Director Alexander Gitzenberg ಪ್ರಕಾರ ಕ್ಯಾನ್ಸರ್ ಗಡ್ಡೆಯನ್ನ ಈ ವ್ಯಾಕ್ಸಿನ್ ಸಂಪೂರ್ಣವಾಗಿ ನಾಶಗೊಳಿಸುತ್ತಂತೆ. ಈ ಹಿಂದೆ ರಷ್ಯಾದ ವಿಜ್ಞಾನಿಗಳು ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಅನ್ನ ಸಿದ್ಧಪಡಿಸುವ ಕೊನೆಯ ಹಂತದಲ್ಲಿದ್ದಾರೆ ಅಂತ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಹೇಳಿದ್ದರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.